ಶಿಕಾರಿಪುರದ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ KS Eshwarappa ಪ್ರತಿಕ್ರಿಯೆ ನೀಡಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ.
ತುಂಬ ನೊಂದೇ ಹೇಳ್ತಾ ಇದ್ದೀನಿ ನಾನು ಈ ಮಾತನ್ನು. ಶಿಕಾರಿಪುರದ್ದು ಹೊಳೆ ಹೊನ್ನೂರದ ಪ್ರಸ್ತಾಪ ಮಾಡಿದ್ರು, ಇಡೀ ರಾಜ್ಯದಲ್ಲಿ ಈ ಪರಿಸ್ಥಿತಿ ಇದೆ, ಇದ್ರ ಬಗ್ಗೆ ಅವರು ಗಮನ ಕೊಡಬೇಕು. ನಾನು ಎರಡನೇದು ಹೇಳ್ತಿ ಹೇಳಿದ್ನಲ್ಲ, ವಿನಯ್ ಕುಲಕರ್ಣಿ ಮತ್ತು ಡಿ ಕೆ ಸುರೇಶ್ ಇಂಥ ರಾಷ್ಟ್ರದ್ರೋಹಿಗಳು M L A M P ಆಗಿರೋದೇ ಕರ್ನಾಟಕ ರಾಜ್ಯಕ್ಕಾಗಿರೋಂಥ ಒಂದು ದ್ರೋಹ, ತಲೆ ತಗ್ಸಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳು ಜೈಲಿಗೆ ಹೋಗಿ ಬಂದರು. ವಿನಯ್ ಕುಲಕರ್ಣಿ, ಡಿ ಕೆ ಸುರೇಶ್ ಅಣ್ಣ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ತಿಹಾರ್ ಜೈಲಿಗೆ ಹೋಗ್ಬಿಟ್ಟು ಬಂದರು. ಮತ್ತಿಬ್ಬರು ಕೂಡ ಯಾವತ್ತು ಜೈಲಿಗೆ ಹೋಗ್ತಾರೋ ಗೊತ್ತಿಲ್ಲ. ಇಂಥ ಕೇಡಿಗಳು ಇವತ್ತು ರಾಜ್ಯದಲ್ಲಿ M P, M L A, D C M ಆಗಿರೋದು ಕರ್ನಾಟಕ ರಾಜ್ಯದ ಒಂದು ದೌರ್ಭಾಗ್ಯ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಟ್ಟಾರೆ ನಿಮ್ಮ ನಾಟಕ ಇದು ಕರ್ನಾಟಕ ರಾಜ್ಯದಲ್ಲಿ ನಡೆಯೋದಿಲ್ಲ. ಈ ಲೋಕಸಭೆ ಚುನಾವಣೆ ಎರಡು ಮೂರು ತಿಂಗಳಲ್ಲಿ ಈ ಲೋಕಸಭೆ ಚುನಾವಣೆ ಮುಗಿಯುತ್ತೆ. ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಗೆಲ್ತೇವೆ ಮತ್ತು ಕಾಂಗ್ರೆಸ್ ಪಕ್ಷ ಈ ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ.